ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಇದ್ದೀನಿ. ನಾನು Manjula Murali Mohan, welcome to Manju's vlog. ಮೊದಲಿಗೆಲ್ರಿಗೂ ಮೊದಲನೇ ಶ್ರಾವಣ ಶುಕ್ರವಾರದ ಶುಭಾಶಯಗಳು. ಎಲ್ರಿಗೂ ಒಳ್ಳೆಯದಾಗಲಿ, ನಿಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರಲಿ, ಆ ಸಂಪತ್ ಮಹಾಲಕ್ಷ್ಮಿ ನಿಮ್ಮೆಲ್ರಿಗೂ ಸಂಪತ್ತನ್ನು ತಗೊಂಡು ಬಂದು ಕೊಡಲಿ ಅಂತ ಕೇಳ್ಕೊಳ್ತಾ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ನಿನ್ನೆ ನಾನು ಮಾರ್ನಿಂಗ್ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದ ಪೂಜೆ ಮಾಡೋಕ್ಕಾಗಲಿಲ್ಲ, ತುಂಬಾ ಬೇಜಾರಾಯಿತು. ಮೊದಲನೇ ಶ್ರಾವಣ ಶುಕ್ರವಾರ ಬ್ರಾಹ್ಮಿ ಮುಹೂರ್ತದ ಪೂಜೆನ ಮಿಸ್ ಮಾಡಿದೆ, ನೆನ್ನೆ ಮಾಡೋದಕ್ಕಾಗಲಿಲ್ಲ. ಸರಿ ಅಂಥೇಳಿ ನಿನ್ನೆ ಸಂಜೆ ಮಾಡಿದೆ. ಆದರೂ ನೆನ್ನೆ ಹಬ್ಬದ ಪ್ರಿಪ್ರೇಷನ್ ತುಂಬಾ ಇತ್ತು. ಒಂಥರ ಶ್ರಾವಣ ಮಾಸ ಅಂದ್ರೇ ಪ್ರತಿದಿನ ಏನಾದರೂ ಒಂದು ಹಬ್ಬ, ವ್ರತ ಏನಾದರೂ ಒಂದು ಇದ್ದೇ ಇರುತ್ತೆ. ಶ್ರಾವಣ ಮಾಸ ಅದಕ್ಕೇ ತುಂಬಾ ಸ್ಪೆಷಲ್ಲು. ಮತ್ತು ಪೂಜೆಗಳಿಗೆ, ವ್ರತಗಳಿಗೆಲ್ಲ ತುಂಬಾ ಪುಣ್ಯಗಳು ಬರುತ್ತೆ, ತುಂಬ ಯೋಗ ಬರುತ್ತೆ. ನಿನ್ನೆ ನಾನು Sampath mahalakshmi pooje ಮಾಡಿದೆ. ನಿನ್ನೆ ಸಂಜೆ ಮಾಡಿದೆ, ನಿನ್ನೆ ಬೆಳಿಗ್ಗೆ ಮಾಡೋಕ್ಕಾಗಲಿಲ್ಲ. ಸರಿ ಅಂಥೇಳಿ ಸಂಜೆ ಮಾಡೋಣ ಗೋಧೂಳಿ ಮುಹೂರ್ತದಲ್ಲಿ ಅಂಥೇಳಿ ನಿನ್ನೆ ಸಂಜೆ ಪೂಜೆ ಶುರು ಮಾಡಿದೆ. ನಿನ್ನೆ ಪೂಜೆ ತುಂಬ ತುಂಬ ಚೆನ್ನಾಗಾಯಿತು, ನನಗಂತೂ ತುಂಬಾ ಖುಷಿಯಾಯಿತು. ನಿನ್ನೆ ಬಂದು Sampath mahalakshmi pooje ನಾನು ಯಾವ ರೀತಿ ಮಾಡಿದೆ ಅಂಥೇಳಿ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಹಾಗೆ ನೀವು ಯಾವ ರೀತಿ ಮಾಡ್ತೀರಾ ಅಂಥೇಳಿ ನನ್ನ ಜೊತೆ ಹಂಚ್ಕೊಳ್ಳಿ. ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ನಾನು ಪೂಜೆ ಮಾಡೋ ವಿಧಾನನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. Sampath mahalakshmi pooje ಮಾಡಿದ್ರೆ ಸಂಪತ್ತನ್ನೇ ತೊಗೊಂಡು ಬರ್ತಾಳೆ ತಾಯಿ ಮಹಾಲಕ್ಷ್ಮಿ ಅಂತಾರೆ. ಯಾಕೆಂದರೆ ಸಂಪತ್ತಿಗೆ ಅಧಿದೇವತೆಯೇ ತಾಯಿ ಮಹಾಲಕ್ಷ್ಮಿ. ಆದ್ದರಿಂದ ಶ್ರಾವಣ ಮಾಸದಲ್ಲಿ ಪ್ರತಿ ಶುಕ್ರವಾರ Sampath mahalakshmi pooje ಮಾಡ್ತಾರೆ. ಆದರೆ ನೆಕ್ಸ್ಟ್ ಬರೋ ವಾರ ಮಾತ್ರ ವರಮಹಾಲಕ್ಷ್ಮಿ ಪೂಜೆ ಮಾಡ್ತಾರೆ. ಇನ್ನು 3 ವಾರಗಳು ಅಂದರೆ ಕೆಲವು ಟೈಮು 4 ವಾರ ಬರುತ್ತೆ, ಇನ್ನು ಕೆಲವು ಟೈಮ್ 5 ವಾರ ಬರುತ್ತೆ. ಆ ಥರ ಬಂದಾಗ ಒಂದು ವಾರ ವರಮಹಾಲಕ್ಷ್ಮಿಗೆ ಹೋದರೆ ಇನ್ನೊಂದು 4 ವಾರ ಏನಿರುತ್ತೆ ಅಥವಾ 3 ವಾರ ಏನಿರುತ್ತೆ, ಆ ವಾರಗಳಲ್ಲಿ Sampath mahalakshmi pooje ಮಾಡ್ತಾರೆ. Sampath mahalakshmi pooje ಮಾಡ್ತಾರೆ, ಹಾಗೆ ವೈಭವ ಲಕ್ಷ್ಮಿ ಪೂಜೆ ಮಾಡ್ತಾರೆ. ಈ ಶ್ರಾವಣ ಮಾಸದಲ್ಲಿ 5 ವಾರ, 9 ವಾರ ಈ ರೀತಿ ವ್ರತಗಳನ್ನ ಮಾಡಿದ್ರೆ ತುಂಬಾ ಒಳ್ಳೆಯದು. ಆದ್ದರಿಂದ ಕೆಲವರು ವೈಭವ ಲಕ್ಷ್ಮಿ ವ್ರತನ ಆಷಾಢದಿಂದ ಶುರು ಹಚ್ಕೊಂಡು ಶ್ರಾವಣ ಮಾಸದ ತನಕ ಮಾಡ್ತಾರೆ, 9 ವಾರ ಈ ಥರ. ಇನ್ನು ಕೆಲವರು 5 ವಾರ ಮಾಡ್ತಾರೆ. ಈ ಸಂಪತ್ ಮಹಾಲಕ್ಷ್ಮಿ ಪೂಜೆನ ನನಗೆ ತಿಳಿದ ಹಾಗೆ ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ನಾವು ಕಳಶ ಹೇಗಿದ್ರೂ ಇಡ್ತೀವಿ. ಪ್ರತಿ ವಾರ ನಾವು ಕಳಶನ ತೆಂಗಿನಕಾಯಿ ಬದಲಾಯಿಸಿ ಹೊಸ ತೆಂಗಿನಕಾಯಿ ಇಡ್ತೀವಿ. ಅದನ್ನೇ ಹೊಸ ಕಳಶ ಅಂತ ತಿಳಿದು ನೀವು ಬ್ಲೌಸ್ ಪೀಸು, ಸೀರೆ ಎಲ್ಲ ಉಡಿಸಿ ಕೂಡ ನೀವು ಪೂಜೆ ಮಾಡ್ಬೋದು. ನಾನು ಸಿಂಪಲ್ಲಾಗಿ ಇದೇ ರೀತಿ ಪೂಜೆ ಮಾಡೋದು. ಈಗ ತೆಂಗಿನಕಾಯಿಗೆ ನಾನು ಹೊಸ ತೆಂಗಿನಕಾಯಿ ಬದಲಾಯಿಸಿದ್ದೀನಿ. ಕಳಶಕ್ಕೆ ನೀರೆಲ್ಲ ಬದಲಾಯಿಸಿ ವಿಳೆದೆಲೆ ಪ್ರತಿ ವಾರ ವಿಳೆದೆಲೆ ಬದಲಾಯಿಸಬೇಕು. ವಿಳೆದೆಲೆ ಬದಲಾಯಿಸಿ ಹೊಸ ತೆಂಗಿನಕಾಯಿ ಇಟ್ಟು ಅರಿಶಿನ ಕುಂಕುಮ ಗೆಜ್ಜೆ ವಸ್ತ್ರ ಎಲ್ಲ ತೊಡಿಸಿ ಹೂವಿಟ್ಟು ಗಣೇಶನಿಗೆ ಪೂಜೆ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ನಾನು ಲಕ್ಷ್ಮಿನ ಇಟ್ಟು ಲಕ್ಷ್ಮಿಗೆ ಅರ್ಚನೆ, ಅಭಿಷೇಕ ಅರ್ಚನೆಗಳನ್ನೆಲ್ಲ ಮಾಡ್ಕೊಳ್ತಾ ನಾನು ಪೂಜೆ ಶುರು ಮಾಡಿದ್ದೀನಿ. ನೀವು ಪುಟ್ಟು ವಿಗ್ರಹ ಇತ್ತು ಅಂದರೆ ಅದನ್ನು ಕೂಡ ಇಟ್ಕೊಂಡು ಸಪ್ರೇಟಾಗಿ ನೀವು Sampath mahalakshmi pooje ಮಾಡ್ಕೋಬೋದು. ಇಲ್ಲ ಅಂದರೆ ಕಳಶಾನೇ ಇಟ್ಕೊಂಡು ನೀವು ಆ ಕಳಶದ ಮೇಲೇ ಮಹಾಲಕ್ಷ್ಮಿನ ಆವಾಹನೆ ಮಾಡಿಕೊಂಡು ಕಳಶದ ಮೇಲೆ ಕೈ ಇಟ್ಟು ಪೂಜೆ ಮಾಡ್ಕೋಬೋದು. ಪೂಜೆ ಮಾಡೋದಕ್ಕೇನು ಹೇಳೋದಕ್ಕೆ ಮಂತ್ರಗಳ ಶ್ಲೋಕ ಹೇಳೋಕ್ಕೆ ಬಂದಿಲ್ಲ ಅಂದರೆ ಕಳಶನ ಅಥವಾ ಪುಟ್ಟು ಲಕ್ಷ್ಮಿನ ಇಟ್ಟು ನೀವು ಗಂಧದ ಕಡ್ಡಿ ಹಚ್ಚಿ ಕರ್ಪೂರ ಬೆಳಗಿ ಏನಾದರೂ ನೈವೇದ್ಯ ಇಡ್ಬೋದು. ನಾನಿವತ್ತು ಮೊದಲನೇ ಶುಕ್ರವಾರ ಶ್ರಾವಣದ್ದಾಗಿರೋದ್ರಿಂದ ನಾನು ಅರ್ಶಿಣದ ಕೊಂಬಿಂದ ಅಮ್ಮನಿಗೆ ಅಷ್ಟೋತ್ತರ ಪೂಜೆ ಮಾಡ್ತಾಯಿದ್ದೀನಿ. ಒಂದೊಂದು ವಾರ ಒಂದೊಂದರಿಂದ ನಾನು ಅಮ್ಮನಿಗೆ ಅಷ್ಟೋತ್ತರ ಮಾಡ್ತೀನಿ. ಇವತ್ತು ಮೊದಲನೇ ಶುಕ್ರವಾರ ಅಮ್ಮ ಅರಿಶಿಣ ಕುಂಕುಮ ಶೋಭಿತೆ ಅಲ್ವಾ, ಅಮ್ಮ ಅರಿಶಿಣ ಕುಂಕುಮ ಶೋಭಿತೆ ಅಲ್ವಾ. ಸೊ ಅರಿಶಿಣದಿಂದ ನಾನು ಮೊದಲನೇ ಶುಕ್ರವಾರ ಅಮ್ಮನಿಗೆ ಅಷ್ಟೋತ್ತರ ಮಾಡ್ತಾಯಿದ್ದೀನಿ. ಮುಂದಿನ ವಾರ ಕುಂಕುಮದಿಂದ, ಆಮೇಲೆ ಅಮ್ಮಂದು ಕವಡೆಯಿಂದ, ಈ ಥರ ಅಮ್ಮಂದು ಕಮಲದ ಬೀಜದಿಂದ ಈ ಥರ ನಾನು ಅಮ್ಮನಿಗೆ ಅಷ್ಟೋತ್ತರ ಮಾಡ್ಕೊಂಡು ಬರ್ತೀನಿ. ಅಭಿಷೇಕ ಅರ್ಶಿಣದ ನೀರು, ಕುಂಕುಮದ ನೀರು ಈ ಥರ ಟೈಮಲ್ಲಿ ಈಗ ನಾನು ಶ್ರಾವಣ ಮಾಸದಲ್ಲಿ ಅರ್ಶಿಣದ ನೀರಿಂದ, ಕುಂಕುಮದ ನೀರಿಂದ, ಎಳ್ನೀರಿಂದ, ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ ಈ ಥರ ಎಲ್ಲನೂ ಹಾಕಿ ಅಭಿಷೇಕ ಮಾಡಿಕೊಂಡು ಪೂಜೆ ಮಾಡ್ಕೊತೀನಿ. ಆದಷ್ಟು ಬೆಳಿಗ್ಗಿನ ಜಾವ ಪೂಜೆ ಮಾಡಿದ್ರೆ ಯಾವ ಸಮಯನೂ ನೋಡಬೇಕಾಗಿಲ್ಲ. ನೀವು ಎಷ್ಟೊತ್ತಿಗೆ ಮಾಡಿದ್ರೂ ಸೂರ್ಯ ಹುಟ್ಟೋದಕ್ಕೂ ಮುಂಚೆ ಮಾಡಿದ್ರೆ ತುಂಬ ತುಂಬ ಒಳ್ಳೆಯದು. ಆಗಲಿಲ್ಲ ಅನ್ನೋಂಥವ್ರು, ಕೆಲಸ ಕಾರ್ಯಕ್ಕೆ ಹೋಗ್ಬಿಟ್ಟು ಬರಬೇಕು ಅನ್ನೋಂಥವ್ರು ನೀವು ಸಂಜೆನೂ ಕೂಡ ಬಂದು ದೇವ್ರಿಗೆ ಪೂಜೆ ಮಾಡ್ಕೋಬೋದು. ನಾವು ಮನೆಯಲ್ಲಿದ್ದರೂ ಕೂಡ ಕೆಲವು ಸಾರಿ ಬೆಳಿಗ್ಗೆ ಹೊತ್ತು ಮಾಡೋದಕ್ಕಾಗಲ್ಲ, ತುಂಬ ಕೆಲಸಗಳಿರುತ್ತೆ. ಈ ದಿನಗಳಲ್ಲಿ ನಾನು ಗುರುವಾರನೇ ದೇವ್ರ ಫೋಟೋ ಎಲ್ಲ ಕ್ಲೀನ್ ಮಾಡಿ ಅರ್ಶಿನ ಕುಂಕುಮ, ನಾನು ಪ್ರತಿ ವಾರನೂ ಅರ್ಶಿನ ಕುಂಕುಮ ಬದಲಾಯಿಸ್ತೀನಿ, ನಿಮಗೆ ಗೊತ್ತಿದೆ. ನಿನ್ನೆನೇ ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಟರೂ ಕೂಡ ಇವತ್ತು ನನಗೆ ಸಂಜೆನೇ ಆಯಿತು ದೇವ್ರ ಪೂಜೆ ಮಾಡೋದಕ್ಕೆ. ತುಂಬ ಟೈಮ್ ತೊಗೊಳುತ್ತೆ ಪೂಜೆ ಮಾಡೋದಕ್ಕೆ, ಕಮ್ಮಿ ಅಂದರೂ 1 ಅವರ್ 2 ಅವರ್ ಬೇಕೇ ಬೇಕು. ಎಲ್ಲ ರೆಡಿ ಮಾಡಿಕೊಂಡು ಆಗಲೇ ಮಾಡ್ತಾಯಿದ್ದೀವಿ ಅಂದರೆ ಟೈಮ್ ಬೇಕೇ ಬೇಕು. ಈಗ ನಾನು ಪೂಜೆ ಮಾಡ್ಕೋತಾ ಇದ್ದೀನಿ. ಸಂಪತ್ ಮಹಾಲಕ್ಷ್ಮಿ ಸಂಪತ್ತನ್ನೇ ತೊಗೊಂಡು ಬರ್ತಾಳೆ. ನಿಮ್ಗೆ ಎಷ್ಟು ಅನುಕೂಲ ಆಗುತ್ತೋ, ನಿಮ್ಮ ಕೈಯಲ್ಲಿ ಏನಿದೆಯೋ ಅದನ್ನು ಇಟ್ಟು ನೀವು ದೇವ್ರಿಗೆ ಪೂಜೆ ಮಾಡ್ಬೋದು. ನಾನಿವತ್ತು ಅಮ್ಮನಿಗೆ ನೈವೇದ್ಯಕ್ಕೆ ಅಂಥೇಳಿ ಗಸಗಸೆ ಪಾಯಸ ಮಾಡಿದೆ. ಬೆಳಿಗ್ಗಿನ ಜಾವ ಪೂಜೆ ಮಾಡಿದ್ದಿದ್ರೆ ನಾನು ಪಾಯಸ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗಿರೋದು, ಯಾಕೆಂದ್ರೆ ಟೈಮ್ ಹೋಗುತ್ತೆ, ಒಂದು 20 ನಿಮಿಷನಾದರೂ ಬೇಕು. ಆದ್ದರಿಂದ ನಾನು ಬೆಳಿಗ್ಗೆ ಹೊತ್ತು ಆದಷ್ಟು ಕಲ್ಸಕ್ಕರೆ, ಬಾಳೆಹಣ್ಣು, ನೀವೇ ನೋಡ್ತಿದ್ದೀರಲ್ಲ, ಕೇಸರಿ ಬಾತು, ಹಣ್ಣು, ಹಾಲು ಈ ಥರ ಏನಾದರೂ ಇಟ್ಟು ಮೊದಲಿಗೆ ನಾನು ಪೂಜೆ ಮುಗಿಸ್ಬಿಡ್ತೀನಿ. ಇವತ್ತು ಸಂಜೆ ಪೂಜೆ ಮಾಡಿದ್ರಿಂದ ಗಸಗಸೆ ಪಾಯಸ ಮಾಡಿದ್ದೆ. ಹಾಗೆ ಈ ಮಾಸಗಳಲ್ಲಿ ತೊಂಬಿಟ್ಟಿನ ಆರತಿ, ಹಸಿ ತೊಂಬಿಟ್ಟಿನ ಆರತಿ, ಈ ಥರ ತೊಂಬಿಟ್ಟಿನ ಆರತಿಗಳು, ಹಾಗೆ ಅಕ್ಕಿ ಹಿಟ್ಟಿನ ಆರತಿಗಳು, ಬೆಲ್ಲದ ಆರತಿಗಳು ತುಂಬಾ ಒಳ್ಳೆಯದು ಈ ಮಾಸದಲ್ಲಿ. ಮನೆಯಲ್ಲಿ ಆರತಿಗಳು ಮಾಡೋ ಹಾಗಿದ್ರೆ ಬೆಲ್ಲದ ಆರತಿ, ತೊಂಬಿಟ್ಟಿನ ಆರತಿ, ಈ ಥರ ಆರತಿಗಳನ್ನ ಅಷ್ಟೇ ನೀವು ಮಾಡಬೇಕು. ಅಕ್ಕಿ ಹಿಟ್ಟಿನ ಆರತಿಗಳನ್ನ ಮಾಡಬೇಕು. ನಿಂಬೆ ಹಣ್ಣಿನ ದೀಪ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಹಚ್ಚೋ ಹಾಗಿಲ್ಲ. ಅಂದರೆ ಮೃದು ದೇವತೆಗಳು ಇವರೆಲ್ಲ, ಸಾಫ್ಟ್ ದೇವಿಗಳು. ಮಹಾಲಕ್ಷ್ಮಿ ಎಲ್ಲ ತುಂಬಾ ತುಂಬಾ ಮೃದುವಾಗಿರುವಂಥ ದೇವತೆಗಳು, ಉಗ್ರ ದೇವತೆಗಳಲ್ಲ. ಆದ್ದರಿಂದ ಇವ್ರಿಗೆಲ್ಲ ನಾವು ಬಂದು ಅಕ್ಕಿ ಹಿಟ್ಟು, ತೊಂಬಿಟ್ಟು, ಹಾಗೆ ಬೆಲ್ಲ ಈ ರೀತಿಯಲ್ಲಿ ನಾವು ದೀಪ ಹಚ್ಕೋಬೇಕು ಮನೆಯಲ್ಲಿ. ಕೆಲವೊಂದು ದೇವಿಗಳಿಗೆ ಅಂದರೆ ದುರ್ಗಾದೇವಿ, ಚಾಮುಂಡೇಶ್ವರಿ ಈ ಥರ ದೇವಿಗಳಿಗೆ ನಿಂಬೆ ಹಣ್ಣಿನ ದೀಪ ಹಚ್ಚಬೇಕು. ಆ ದೀಪನ ದೇವಸ್ಥಾನಕ್ಕೆ ಹೋಗಿಯೇ ಹಚ್ಚಬೇಕು. ಮನೆಯಲ್ಲಿ ಯಾವುದೇ ಕಾರಣಕ್ಕೂ ನಿಂಬೆ ಹಣ್ಣಿನ ದೀಪನ ಹಚ್ಚೋ ಹಾಗಿಲ್ಲ. Pooje ಎಲ್ಲ ಮುಗೀತು. ಈಗ ಸಾಂಬ್ರಾಣಿ ಹಾಕ್ತಾಯಿದ್ದೀನಿ. ನಾನಿವತ್ತು ಹಸಿ ತೊಂಬಿಟ್ಟು ಮಾಡಿದ್ದೆ ಅಮ್ಮನಿಗೆ. ಹಸಿ ತೊಂಬಿಟ್ಟು ಮಾಡಿ ಆರತಿ ಮಾಡಿದೆ. ಪ್ರತಿ ವಾರನೂ ನಾನು ಹಸಿ ತೊಂಬಿಟ್ಟು ಅಥವಾ ಅಕ್ಕಿ ಹಿಟ್ಟು, ಬೆಲ್ಲದ ಆರತಿ ಈ ಥರ ಮಾಡ್ತೀನಿ. ಈ ದಿನಗಳಲ್ಲಿ ಈ ರೀತಿ ಆರತಿ ಮಾಡೋದ್ರಿಂದ ತುಂಬಾ ಒಳ್ಳೆಯದು, ಮನೆಗೆ ತುಂಬ ಒಳ್ಳೆಯದಾಗತ್ತೆ. ಹಾಗೆ Sampath mahalakshmi pooje ಮಾಡೋದ್ರಿಂದ ಯಜಮಾನ್ರಿಗೂ ತುಂಬ ಒಳ್ಳೆಯದಾಗತ್ತೆ, ಮನೆಯವ್ರು ಎಲ್ರಿಗೂ ಕೂಡ ಅಷ್ಟ ಐಶ್ವರ್ಯ ಲಭಿಸುತ್ತೆ. ಈಗ ಗಸಗಸೆ ಪಾಯಸ ಮಾಡ್ತಾಯಿದ್ದೀನಿ. ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಗೊತ್ತಿರುತ್ತೆ, ಆದರೂ ಕೂಡ ಗೊತ್ತಿಲ್ಲದೆ ಇದ್ದವ್ರಿಗೆ ಯೂಸ್ ಆಗುತ್ತೆ ಅಂತೇಳಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. 200 ಗ್ರಾಮಷ್ಟು ಗಸಗಸೆ ತೊಗೊಂಡಿದ್ದೀನಿ. ಒಂದು 20 ಗ್ರಾಮಷ್ಟು ಗೋಡಂಬಿ, 20 ಗ್ರಾಮ್ ಬಾದಾಮಿ ಹಾಕ್ಕೊಂಡು ಫ್ರೈ ಮಾಡ್ಕೊತಿದ್ದೀನಿ. ಲೈಟಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ನೋಡಿ ಈ ರೀತಿ. ತುಂಬಾ ಇದು ಗಸಗಸೆ ತುಂಬಾ ಹುರ್ಕೋಬಾರ್ದು, ಲೈಟಾಗಿ ಅದು ಸ್ವಲ್ಪ ಚಟಪಟ ಅನ್ನತ್ತೆ, ಆಗಲೇ ತೆಗೆದ್ಬಿಡಬೇಕು. ನೋಡಿ ಈಗ ನಾನು ಹುರ್ಕೊಂಡಿದ್ದೀನಿ. ಒಂದು 200 ಗ್ರಾಮಷ್ಟು ತೊಗೊಂಡೆ. ಮನೆ ಮಂದಿಗೆ ಎಲ್ಲರಿಗೂ ಒಂದೊಂದು ಗ್ಲಾಸ್ ಕುಡಿದ್ರೆ ಖಾಲಿಯಾಗೋಗುತ್ತೆ. ಸೊ ಇರೋದಿಲ್ಲ, ನಮ್ಮ ಮನೆಯಲ್ಲಿ ಎರಡೆರಡು ದಿನಕ್ಕೆ ಆಗೋಷ್ಟು ದಿನ ಇರಲ್ಲ. ಆದ್ದರಿಂದ ಒಂದು 200 ಗ್ರಾಮ್ ತೊಗೊಂಡೆ. ಈಗ ಪೌಡ್ರು ಮಾಡ್ಕೊಂಡಿದ್ದೀನಿ. ನೋಡಿ ಪೌಡ್ರ್ ಈ ರೀತಿ ಮಾಡ್ಕೊಂಡಿದ್ದೀನಿ. ಗಸಗಸೆ ಪಾಯಸ ತುಂಬಾ ರುಚಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ತೆಂಗಿನಕಾಯಿ ತುರಿ ಹಾಕ್ಕೋತಾ ಇದ್ದೀನಿ. ಅರ್ಧ ತೆಂಗಿನಕಾಯಿ ತುರಿ 1 ಕಪ್ ಅಷ್ಟು ಅಳತೆಗೆ. ಹಾಗೆ ಒಂದು ಅರ್ಧ ನಾನು ಕೊಬ್ಬರಿ ಹಾಕ್ಕೋತಾ ಇದ್ದೀನಿ. ಕೊಬ್ಬರಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ. ಕೊಬ್ಬರಿ ಬೇಕಾದರೆ ಹಾಕ್ಕೋಬೋದು, ಇಲ್ದಿದ್ರೆ ನಡೆಯುತ್ತೆ. ಬರೀ ಹಸಿ ಕೊಬ್ಬರಿ ಒಂದೇ ಹಾಕ್ಕೊಂಡ್ರೆ ಸಾಕು. ಈಗ ಬಾಣಲಿಗೆ ಒಂದು 250 ಗ್ರಾಮಷ್ಟು ಬೆಲ್ಲ ಹಾಕ್ಕೋತಾ ಇದ್ದೀನಿ. 250 ಗ್ರಾಮ್ ಬೆಲ್ಲ ತುಂಬಾ ಸ್ವೀಟಾಗೇ ಇರುತ್ತೆ, ಇಷ್ಟೇ ಸಾಕು. ನಾನು 200 ಗ್ರಾಮಷ್ಟು ಗಸಗಸೆ ತೊಗೊಂಡಿದ್ದೀನಿ.
ಒಂದು 200 ಗ್ರಾಮ್ ಅಷ್ಟೇ ಕೊಬ್ಬರಿ ಕೂಡ ತೊಗೊಂಡಿದ್ದೀನಿ. ಈಗ 250 ಗ್ರಾಮಷ್ಟು ಬೆಲ್ಲನ ಕರಗಿಸ್ಕೊಂಡಿದ್ದೀನಿ. ಬೆಲ್ಲ ತುಂಬ ಏನಾಗಬಾರ್ದು, ಒಂದು ಕುದಿ ಬಂದರೆ ಸಾಕು. ಒಂದು ಎರಡು ಕುದಿ ಬಂದರೆ ಬೆಲ್ಲ ಚೆನ್ನಾಗಾಗಿರುತ್ತೆ. ನೋಡಿ, ಈ ರೀತಿ ಬೆಲ್ಲನ ಕರಗಿಸ್ಕೊತಾ ಇದ್ದೀನಿ. ಪೌಡ್ರು ಬೆಲ್ಲ ಇತ್ತು, ನಾನು ಅದನ್ನೇ ತೊಗೊಂಡಿದ್ದೀನಿ. ಈಗ ಮಿಕ್ಸಿನಲ್ಲಿ ಹಾಕ್ಕೊಂಡು ಗಸಗಸೆನೆಲ್ಲ ರುಬ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗಾಗಿದೆ, ಸಾಫ್ಟಾಗಾಗಿದೆ, ಸ್ವಲ್ಪ ತರಿ ತರಿಯಾಗಿದೆ. ಕುಡಿಯುವಾಗ ಗಸಗಸೆ ಎಲ್ಲ ಸ್ವಲ್ಪ ಬಾಯಿಗೆ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಈಗ ನೋಡಿ, ಬೆಲ್ಲ ಕೂಡ ಒಂದು ಕುದಿ ಬರ್ತಿದೆ. ನಾನು ರುಬ್ಬಿಟ್ಕೊಂಡಿರುವಂಥ ಗಸಗಸೆ ಎಲ್ಲ ಏನಿತ್ತು ಅದನ್ನೆಲ್ಲ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ಅದನ್ನೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ ಚೆನ್ನಾಗಿ. ನಾವು ಸಡನ್ನಾಗಿ ಮಿಕ್ಸಿ ಜಾರಿಂದ ಡೈರೆಕ್ಟ್ ಬಾಣಲಿಗೆ ಹಾಕಿದ್ರೆ ಹಾಕೋವಾಗ ಸ್ವಲ್ಪ ಗಂಟಿಡಿಯೋಂಥ ಚಾನ್ಸಸ್ ಇರುತ್ತೆ. ಆದ್ದರಿಂದ ನಾನು ಈ ರೀತಿ ಮಾಡ್ತೀನಿ. ನೋಡಿ, ತುಂಬ ತೆಳುವೇನಾಗಲ್ಲ, ಗಟ್ಟಿಗೆ ಇರುತ್ತೆ ಗಸಗಸೆ ಪಾಯಸ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ತುಂಬ ಇದನ್ನೇ ನಾನು ಕುದಿ ಬರ್ಸ್ಕೊಳ್ಳಲ್ಲ, ಒಂದು 4-5 ಕುದಿ ಬರ್ಸ್ಕೊಂಡ್ರೆ ತುಂಬ ಚೆನ್ನಾಗಾಗತ್ತೆ. ಒಳ್ಳೆ ಘಮ ಬರ್ತಾ ಇದೆ. ನಮಗೆ ಪಾಯಸ, ನನಗೆ ಶಾವಿಗೆ ಪಾಯಸ ತುಂಬಾ ಇಷ್ಟ, ತುಂಬ ಇಷ್ಟ ಶಾವಿಗೆ ಪಾಯಸ. ಗಸಗಸೆ ಪಾಯಸ ಅಮ್ಮನಿಗಿಷ್ಟ. ಅಮ್ಮ ಸರಿ, ಅಮ್ಮನೂ ಬರ್ತೀನಿ ಅಂದಿದ್ರು, ಗಸಗಸೆ ಪಾಯಸ ಮಾಡು ಅಂತ ಹೇಳಿದರು. ಸರಿ, ಅವ್ರು ಬಂದರೆ ಅವ್ರಿಗೆ ತುಂಬ ಖುಷಿಯಾಗುತ್ತೆ ಅಂತೇಳಿ ನಾನಿವತ್ತು ದೇವರಿಗೂ ಕೂಡ ಗಸಗಸೆ ಪಾಯಸ ನೈವೇದ್ಯಕ್ಕಿಟ್ಟು ಅಮ್ಮನಿಗೂ ಕೂಡ ಗಸಗಸೆ ಪಾಯಸ ಮಾಡಿಕೊಟ್ಟಾಗತ್ತೆ ಅಂಥೇಳಿ ಗಸಗಸೆ ಪಾಯಸ ಮಾಡಿದೆ. ನೋಡಿ, ಎಷ್ಟು ಚೆನ್ನಾಗಾಗ್ತಿದೆ. ಚೂರು ಎಲ್ಲೂ ಕೂಡ ಏನು ಗಂಟು ಥರ ಏನೂ ಬಂದಿಲ್ಲ, ತುಂಬ ತೆಳುವಾಗಿ ಮೀಡಿಯಮ್ ಆಗಿದೆ, ಕುಡಿಯೋ ಥರ ಇದೆ, ತುಂಬಾ ಚೆನ್ನಾಗಿದೆ. ಈಗ ತುಪ್ಪ ಹಾಕ್ಕೊಂಡು ಗೋಡಂಬಿ ದ್ರಾಕ್ಷಿ ಫ್ರೈ ಮಾಡ್ಕೊತೀನಿ. ತುಪ್ಪ ಸ್ವಲ್ಪ ಜಾಸ್ತಿನೇ ಬಳಸ್ತೀನಿ ನಾನು, ನಿಮಗೆ ಗೊತ್ತಿದೆ ತುಪ್ಪ ನನಗೆ ತುಂಬ ಇಷ್ಟ, ಜಾಸ್ತಿನೇ ಹಾಕ್ಕೋತೀನಿ ನಾನು ಯಾವಾಗಲೂ. ಗೋಡಂಬಿ ಹಾಕಿದ್ದೀನಿ, ಬಾದಾಮಿ ದ್ರಾಕ್ಷಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಗಸಗಸೆ ಪಾಯಸಕ್ಕೆ ಹಾಕಿದ್ರೆ ಪಾಯಸ ಆಯಿತು. ತುಂಬಾ ಸಿಂಪಲ್ ರೆಸಿಪಿ, ಖಂಡಿತ ನೀವು ಕೂಡ ಟ್ರೈ ಮಾಡಿ. ಹಾಗೆ ನನ್ನನ್ನೇನಾದರೂ ಪ್ರಶ್ನೆ ಕೇಳೋ ಹಾಗಿದ್ರೆ ದಯವಿಟ್ಟು ಇನ್ಸ್ಟಾಗ್ರಾಮಲ್ಲಿ ನನಗೆ DM ಮಾಡಿ, ನಾನು ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತೀನಿ. ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you so much for watching.